Ajit Pawar ಇಬ್ಬರು ಬಾಡಿಗಾರ್ಡ್ಗಳು, ಓರ್ವ ಪಿಗೆ, ಇಬ್ಬರು ಪೈಲಟ್ ಸೇರಿದಂತೆ ಓರ್ವ ಎನ್ಸಿಪಿ ಕಾರ್ಯಕರ್ತ, ಒಟ್ಟು ಆರು ಮಂದಿ ಈ ಒಂದು ದುರಂತದಲ್ಲಿ ಸಾವನ್ನಪ್ಪಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸಂಪೂರ್ಣವಾಗಿ ಸುಟ್ಟು ಭಸ್ಮವಾಗಿರುವಂಥದ್ದು ಮೃತದೇಹಗಳು. ಮಹಾರಾಷ್ಟ್ರದ ಎಂಟನೇ DCM ಆಗಿ ಸೇವೆಯನ್ನ ಸಲ್ಲಿಸಿದ್ರು ajit pawar. ಹಿರಿಯ ರಾಜಕಾರಣಿ, ಅನುಭವಿ ರಾಜಕಾರಣಿ. ನೋಡಿ, ಒಬ್ಬ ಭಾರತೀಯ ರಾಜಕಾರಣಿಯಾಗಿ, ಪ್ರಭಾವಿ ರಾಜಕಾರಣಿಯಾಗಿ ಹೆಸರನ್ನ ಸಂಪಾದಿಸಿದ್ರು. ರಾಜಕಾರಣದಲ್ಲಿ, ಮಹಾರಾಷ್ಟ್ರ ರಾಜಕಾರಣದಲ್ಲಿ ತಮ್ಮದೇ ರೀತಿಯಾದಂಥ ವರ್ಚಸ್ಸನ್ನ ಸಂಪಾದಿಸಿದ್ರು. ದೇವೇಂದ್ರ ಫಡ್ನವೀಸ್ ಅವರ ಅಡಿಯಲ್ಲಿ ಏಕನಾಥ್ ಶಿಂದೆ ಅವರೊಂದಿಗೆ ಮಹಾರಾಷ್ಟ್ರದ ಎಂಟನೇ ಉಪಮುಖ್ಯಮಂತ್ರಿಯಾಗಿ ಸೇವೆಯನ್ನ ಸಲ್ಲಿಸಿದ್ರು. ಮಹಾರಾಷ್ಟ್ರದ ಅತಿ ಹೆಚ್ಚು ಕಾಲ ಉಪಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದ್ದ ಹೆಗ್ಗಳಿಕೆ ಇವರಿಗೆ ಸಲ್ಲಿಸುತ್ತದೆ. ಸತತವಾಗಿ ಅಲ್ಲದೆ ಇದ್ರೂ ಕೂಡ ಎಂಟನೇ ಬಾರಿ ಅವರು ಉಪಮುಖ್ಯಮಂತ್ರಿಯಾಗಿ ಸೇವೆಯನ್ನ ಸಲ್ಲಿಸಿದ್ರು. ಹಾಗಾಗಿ ಇವರ ಸೇವೆ ಅಪಾರ. ಅನೇಕ ಹುದ್ದೆಗಳನ್ನು, ಜವಾಬ್ದಾರಿಯುತ ಸ್ಥಾನವನ್ನು ಇವರು ನಿಭಾಯಿಸಿದ್ದುಂಟು. ಹಣಕಾಸು ಹಾಗೆಯೇ ಬೇರೆ ಬೇರೆ ಜವಾಬ್ದಾರಿಯನ್ನು ಅವರು ವಹಿಸಿದ್ದುಂಟು. ಯಾವುದೇ ಜವಾಬ್ದಾರಿಯನ್ನು ಕೊಟ್ಟರೂ ಇಲ್ಲ ಅಂತ ಹೇಳ್ದವರಲ್ಲ, ತನ್ನ ಶಕ್ತಿಯನ್ನು ಮೀರಿ ಸೇವೆಯನ್ನು ಸಲ್ಲಿಸುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಎರಡು ಸಾವಿರದ ಇಪ್ಪತ್ತೆರಡರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಮಹಾರಾಷ್ಟ್ರ ವಿಧಾನಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿದ್ರು. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಬಾರಾಮತಿ ಲೋಕಸಭಾ ಕ್ಷೇತ್ರವನ್ನು ಪ್ರತಿನಿಧಿಸಿದರು. ಇವತ್ತು ಅದೇ ಬಾರಾಮತಿ ಕ್ಷೇತ್ರದಲ್ಲಿ ಈ ಒಂದು ದುರಂತ ಸಂಭವಿಸಿರುವಂಥದ್ದು. ಮತ್ತು ಇವರು ಅನೇಕ ಸಾಧನೆಯನ್ನು ಕೂಡ ಮಾಡಿದವರು, ಚುನಾವಣಾ ಸಾಧನೆಯನ್ನು ಮಾಡಿದವರು. ಒಬ್ಬರು ಸಾಕಷ್ಟು ಬಾರಿ ಆಯ್ಕೆ ಆಗೋದಿದೆಯಲ್ಲ, ಅದು ಸುಮ್ಮನೆ ಅಲ್ಲ. ಪದೇ ಪದೇ ಇವರನ್ನು ಆಯ್ಕೆ ಮಾಡಲಾಗ್ತಾ ಇದ್ದಾರೆ, ಆಗ್ತಾ ಇದೆ, ಇವರನ್ನೇ ಆಯ್ಕೆ ಮಾಡ್ತಾ ಇದ್ದಾರೆ ಜನ ಅಂತ ಅಂದಾಗ ಇವರ ಜನಪ್ರಿಯತೆ, ಇವರ ಕೆಲಸ ಕಾರ್ಯಗಳು ಅಷ್ಟರ ಮಟ್ಟಿಗೆ ಯಶಸ್ವಿ ಆಗಿದ್ರು. ಸುಮಾರು ಬಾರಿ ಎಲೆಕ್ಷನ್ಗೆ ನಿಂತಂಥ ಸಂದರ್ಭದಲ್ಲಿ ಇವರು ಆ ಕ್ಷೇತ್ರದ ಜನರ ಪ್ರೀತಿ ಪಾತ್ರರಾಗಿರ್ತಿದ್ರು. ಇವತ್ತು ಈ ಒಂದು ದುರಂತದಲ್ಲಿ ಸಾವನ್ನಪ್ಪಿರುವಂಥದ್ದು. ಬೆಳಗ್ಗೆ ಎಂಟು ನಲವತ್ತು, ಎಂಟು ಐವತ್ತರ ಸುಮಾರಿಗೆ ಈ ಒಂದು ದುರಂತ ಸಂಭವಿಸಿದೆ ಅನ್ನೋದು ಗೊತ್ತಾಯಿತು. ಪ್ರೈವೇಟ್ ಜೆಟ್ನಲ್ಲಿ ಪ್ರಯಾಣವನ್ನು ಮಾಡ್ತಾಯಿದ್ರು. ಈ ಸಂದರ್ಭದಲ್ಲಿ ಈ ಒಂದು ಅವಘಡ ಸಂಭವಿಸಿದೆ. ಮಹಾರಾಷ್ಟ್ರ ವಿಮಾನ ಅಪಘಾತ. ಮಹಾರಾಷ್ಟ್ರದ ಬಾರಾಮತಿಯಲ್ಲಿ ಉಪಮುಖ್ಯಮಂತ್ರಿ ajit pawar ಪ್ರಯಾಣಿಸ್ತಾ ಇದ್ದಂಥ ವಿಮಾನ ಪತನ ಆಗಿದ್ದು, ತುರ್ತು ಭೂಸ್ಪರ್ಶದ ಸಂದರ್ಭದಲ್ಲಿ ವಿಮಾನ ಅಪಘಾತಕ್ಕೀಡಾಗಿದೆ. ಸ್ಥಳಕ್ಕೆ ರಕ್ಷಣಾ ತಂಡಗಳು ಧಾವಿಸಿದ್ದು, ಅಧಿಕಾರಿಗಳು ಪರಿಸ್ಥಿತಿಯನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ಆದರೆ ಉಪಮುಖ್ಯಮಂತ್ರಿ ajit pawar ಅವರು ಸಾವನ್ನಪ್ಪಿದ್ದಾರೆ ಅಂತ ಡಿ ಜಿ ಸಿ ಎ ಮಾಹಿತಿಯನ್ನು ನೀಡಿದೆ. ಅವರ ಫ್ಯಾಮಿಲಿಯಿಂದ ಅಥವಾ ಸರ್ಕಾರದ ವತಿಯಿಂದ ಕನ್ಫರ್ಮ್, ಅಧಿಕೃತವಾಗಿ ಕನ್ಫರ್ಮ್ ಬೇಕು ಅಂತ ಹೇಳಲಾಗ್ತಾ ಇತ್ತು. ಡಿ ಜಿ ಸಿ ಎ ಈಗ ಕನ್ಫರ್ಮ್ ಮಾಡ್ತಾ ಇದೆ. ಮಹಾರಾಷ್ಟ್ರದ ಬಾರಾಮತಿಯಲ್ಲಿ ಉಪಮುಖ್ಯಮಂತ್ರಿ ajit pawar ಅವರು ಪ್ರಯಾಣಿಸ್ತಿದ್ದಂಥ ಈ ಒಂದು ವಿಮಾನ ಪತನ ಆಗಿರುವಂಥ ಜಾಗಕ್ಕೆ ಇದೀಗ ಅವರ ಕುಟುಂಬಸ್ಥರು ಮತ್ತು ಕಾರ್ಯಕರ್ತರು ತೆರಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಈಗಾಗಲೇ ಸ್ಥಳಕ್ಕೆ ರಕ್ಷಣಾ ಅಧಿಕಾರಿಗಳು ಧಾವಿಸಿದ್ದು ರಕ್ಷಣಾ ಕಾರ್ಯಾಚರಣೆಗಳು ನಡೀತಾ ಇದೆ. ಹೊತ್ತು ಉರಿತಾ ಇತ್ತು ಬೆಂಕಿ, ನಂದಿಸುವಂಥ ಕೆಲಸ ಆಗ್ತಾ ಇದೆ. ಪ್ರಾಥಮಿಕ ವರದಿಗಳ ಪ್ರಕಾರ ತುರ್ತು ಭೂಸ್ಪರ್ಶ ಆಗುವ ಸಂದರ್ಭದಲ್ಲಿ ಈ ವಿಮಾನ ಪತನ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಒಟ್ಟು ಆರು ಮಂದಿ ಇದ್ರು, ಆರೂ ಮಂದಿ ಪ್ರಯಾಣಿಕರು ಈ ಭೀಕರ ಅಪಘಾತದಲ್ಲಿ ಸಾವನ್ನಪ್ಪಿದ್ದಾರೆ ಅಂತ ನಾಗರಿಕ ವಿಮಾನಯಾನ ಮಹಾನಿರ್ದೇಶನಾಲಯ ಡಿಜಿಸಿಎ ಮೂಲಗಳು ದೃಢಪಡಿಸಿದೆ. ajit pawar ಅವರು ಬಾರಾಮತಿಯಿಂದ ಮುಂಬೈಗೆ ಪ್ರಯಾಣಿಸ್ತಾ ಇದ್ದಾಗ ಈ ಒಂದು ದುರ್ಘಟನೆ ಸಂಭವಿಸಿರುವಂಥದ್ದು. ವಿಮಾನವು ತಾಂತ್ರಿಕ ದೋಷದಿಂದ, ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ಅಥವಾ ಇಳಿಯುವಾಗ ಉಂಟಾದ ಅಡಚಣೆಯಿಂದ ಪತನಗೊಂಡಿರಬಹುದು ಅಂತ ಸದ್ಯಕ್ಕೆ ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕನ್ಫರ್ಮೇಷನ್ ಬೇಕಾಗತ್ತೆ, ಅಂದರೆ ಟೆಕ್ನಿಕಲ್ ಪ್ರಾಬ್ಲಮ್ಮು ಅಥವಾ ಲ್ಯಾಂಡಿಂಗ್ ಲ್ಯಾಂಡಿಂಗ್ ಸಂದರ್ಭದಲ್ಲಿ ಏನಾದರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಥವಾ ಮಿಸ್ಲೀಡ್ ಈ ಥರದ್ದೇನಾದರೂ ಆಯಿತಾ ಏನು ಎತ್ತ ಅಂತ. ajit pawar ಅವರು ಮಹಾರಾಷ್ಟ್ರದ ಅತ್ಯಂತ ಪ್ರಭಾವಿ ನಾಯಕರಲ್ಲಿ ಒಬ್ಬರಾಗಿದ್ದರು ಮತ್ತು ಸುದೀರ್ಘ ಕಾಲ ಉಪಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದಂಥ ದಾಖಲೆಯನ್ನು ಕೂಡ ಹೊಂದಿದ್ರು. ಪವರ್ಫುಲ್ ಪೊಲಿಟಿಷಿಯನ್ ಅಂತ ಕರೆಸ್ಕೊಳ್ತಾ ಇದ್ರು. ಸ್ಟ್ರಾಟರ್ಜಿಗಳನ್ನು ಮಾಡೋದ್ರಲ್ಲಿ, ತಮ್ಮ ಪಕ್ಷವನ್ನು ಗೆಲ್ಲಿಸ್ಕೊಂಡು ಬರುವಂಥ ನಿಟ್ಟಿನಲ್ಲಿ ಮತ್ತು ಪಕ್ಷ ಇವರನ್ನು ನಂಬಿಕೊಟ್ಟಂಥ ಜವಾಬ್ದಾರಿಯನ್ನು ನಿಭಾಯಿಸೋದ್ರಲ್ಲಿ ಯಾವತ್ತೂ ಹಿಂದೆ ಬಿದ್ದಿರಲಿಲ್ಲ, ಯಾವತ್ತೂ ಸೋತಿರಲಿಲ್ಲ. ಪಕ್ಷ ತನಿಗೆ ಕೊಡುವಂತಹ, ಪಕ್ಷದ ಮುಖ್ಯಸ್ಥರು ತನಗೆ ಕೊಡುವಂಥ ಜವಾಬ್ದಾರಿಯನ್ನು ಯಾವಾಗ್ಲೂ ಬಹಳ ಸೀರಿಯಸ್ ಆಗಿ ಮಾಡಿ ಮುಗಿಸ್ತಾ ಇದ್ದಿದ್ದು. ಪವರ್ಫುಲ್ ಲೀಡರ್ ಅಂತ ಕರೆಸ್ಕೊಳ್ತಾ ಇದ್ರು. ಅದೇ ಈ ಥರದೊಂದು ದುರಂತ ಸಾವು ಸಂಭವಿಸಿರೋದು ನಿಜವಾಗ್ಲೂ.